ಹೊಸ ಸರ್ಕಾರ ಬಂದು ಒಂದೂವರೆ ವರ್ಷ ಆಗ್ತಾ ಇದೆ.
ಪಾವಗಡ ತಾಲೂಕಿನ ಶಾಸಕರಾದ ಎಚ್.ವಿ. ವೆಂಕಟೇಶ್ ಒಡೆತನದ ಜಲ್ಲಿ ಕ್ರಷರಿಂದ ಅಧಿಕಾರಿಗಳ ದುರ್ಬಳಕೆ ಮಾಡಿಕೊಂಡು ಪಾವಗಡ ತಾಲೂಕಿನ ಗುತ್ತಿಗೆದಾರರಿಗೂ ಮತ್ತು ಸಾರ್ವಜನಿಕರಿಗೂ ತೊಂದರೆ ನೀಡುತ್ತಿದ್ದಾರೆಂದು ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಜೆಡಿಎಸ್ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಸೊಗಡು ವೆಂಕಟೇಶ್ ಅವರು ಆರೋಪಿಸಿದ್ದಾರೆ.
ಅದೇ ಅದು ಅವ್ರವ್ರ ಇರ್ತವೆ, ಅದ್ರ ಬಗ್ಗೆ ನಾವು ನಮ್ಮ ತಾಲೂಕು ಒಂದು ಬಂದರೆ ಹಲವಾರು ಇದ್ದಾವೆ, ಹಲವಾರು ತುಂಬ ತುಂಬ ಸಮಸ್ಯೆಗಳಿದ್ದಾವೆ. ಅದು ಮುಂದಿನ ದಿನಗಳಲ್ಲಿ ಮಾತಾಡೋಣ. ಇವತ್ತು ತಮ್ಮನ್ನೆಲ್ಲ ಕರೆದಿದ್ದು ಒಂದೇ ಒಂದು ವಿಚಾರ ಏನಾಗಿದೆ ಅಂದರೆ, ನಮ್ಮ ತಾಲೂಕಲ್ಲಿ ಒಂದೇ ಒಂದು ಕ್ರಷರ್ ಇದೆ, ಸಿಂಗಲ್ ಒಂದೇ ಕ್ರಷರ್ ಇದೆ.
ಬನ್ನಿ ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವೀಗ ಕೇಳೋಣ.
ಆ ಕ್ರಷರಿಂದ ಎಲ್ಲರೂ ಅಲ್ಲೇ ಹೋಗಿ ಪರ್ಚೇಸ್ ಮಾಡಬೇಕು ಅಂದರೆ ಎಲ್ರಿಗೂ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಕೆಲವರು ಅವ್ರಿಗೆ ದೂರ ಇರೋರು ಇರ್ಬೋದು, ಇಲ್ಲ ಅವರು ಸ್ಪಂದನೆ. ನಾನು ಒಂದೆರಡು ಸರಿ ಮೊನ್ನೆ ಫೋನ್ ಮಾಡಿದೆ, ಒಂದೆರಡು ಲೋಡ್ ಬೇಕು, ನಂದು ಯಾವುದೋ ಒಂದು ಕೆಲಸಕ್ಕೆ ಬೇಕಂತ, ಯಾರೂ ರಿಸೀವ್ ಮಾಡೋರು ಇಲ್ಲ. ಇನ್ನೊಂದು ಏನಾಗಿದೆ ಅಂದರೆ, ಆಂಧ್ರದಿಂದ ಇದುವರೆಗೂ ಬರ್ತಾಯಿತ್ತು ಜೆಲ್ಲಿ ಆಗ್ಬೋದು, ಎಮ್ ಸ್ಯಾಂಡು, ಪಿ ಸ್ಯಾಂಡ್ ಆಗ್ಬೋದು, ಇನ್ನೂ ಯಾವುದೇ ಏನು ಕಲ್ಲಿಂದ ಏನು ತೆಗಿತೀವಿ ಆ ಎಲ್ಲ ಮೆಟೀರಿಯಲ್ನ ಆಂಧ್ರದಿಂದ ಬರ್ತಾಯಿತ್ತು. ನಮ್ಮದು ಸುತ್ತಲೂ ಇರೋದು ಆಂಧ್ರನೇ. ಒಂದು ನಿಮ್ಗೆ ಗೊತ್ತಿದ್ದಂಗೆ ಸುತ್ತಲೂ ಆಂಧ್ರ ಇರೋದು, ಒಂದೇ ಒಂದು ಯಾವುದೋ ರೋಡ್ ಟಚ್ ಇದೆ ಅಷ್ಟೇ ಕೆಳಗಡೆ. ನಮ್ಮ ಅಂಥದ್ರಲ್ಲಿ ಆಂಧ್ರದವರು ಕ್ರಷರಿಂದ ನಮಗೆ ಏನು ಬರ್ತಾಯಿತ್ತು ಟಿಪ್ಪರ್ಗಳಲ್ಲಿ, ಅದನ್ನು ಬಂದ್ ಮಾಡಿಸಿದ್ದಾರೆ ಅಧಿಕಾರಿಗಳು ಪಾವಗಡದಲ್ಲಿ. ಎಕ್ಸಾಂಪಲ್ಗೆ ಗುಣಮಾಲ್ ತಿಪ್ಪೇಸ್ವಾಮಿ ಅವರು ಅಂತ ಮಡಸಿರೋದಲ್ಲಿ ಚಂದ್ರಣ್ಣ ಅಂತ ಅವ್ರದ್ದು.
DTS.
ಅದು ಒಂದು ನಾಲ್ಕೈದು ಗಾಡಿಗಳೆಲ್ಲ ಸೀಜ್ ಮಾಡಿ ಮೊನ್ನೆ ಎಲ್ಲ ವಾಪಸ್ ಕಳಿಸಿದ್ದಾರೆ. ಇದು ನಮಗೆ ಇದ್ರ ಬಗ್ಗೆ ನನಗೆ ತುಂಬ ಬೇಸರ ಆಯಿತು. ಈಗ ನಾವು ಮೊದಲಿಂದ ನೋಡ್ತಾ ಇದೀವಿ, ನಾವು ಬೇರೆ ಕಡೆಯಿಂದ ಓಡಿಸ್ಕೊಂತೀವಿ, ಅವ್ರ ಹತ್ರ ಓಡಿಸ್ಕೊಂಡಿದ್ದೀವಿ. ನಾನೇ ಎಷ್ಟೋ ಸರಿ ಅವ್ರ ಹತ್ರ ಟಿಪ್ಪರ್ಗಳು ಓಡಿಸ್ಕೊಂಡು ದುಡ್ಡು ಪೇ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೆ ಇತ್ತೀಚೆಗಂತೂ ಯಾರೂ ಸ್ಪಂದಿಸ್ತಾ ಇಲ್ಲ. ಹೌದು, ಬೇರೆ ಅವ್ರಿಗೆ ಯಾರು ಸ್ಪಂದಿಸ್ಬೋದು, ಬೇರೆಯವ್ರು ಎಲ್ಲಿ ಪರ್ಚೇಸ್ ಮಾಡ್ಕೋಬೇಕು, ನಾವೆಲ್ಲಿ ಹೋಗ್ಬೇಕು? ಮತ್ತು ಯಾವುದೇ ಈಗ ಸೋಲಾರ್ ವಿಶ್ವ ನಾವು ಅವಿನಾಭಾವ ಸಂಬಂಧ ಅಂತ ಏನಂತೀವಿ, ಅಂಥ ಸಂಬಂಧ ಆಂಧ್ರದೊಂದಿಗೆ ಹೊಂದಿದ್ದೀವಿ. ಈಗ ಮೊನ್ನೆ ನಾಗಲಮಡಿಕೆಯಲ್ಲಿ ನೀರು ಬಿಟ್ಟರು ಹಿಂದಿನ ಒಂದು YSRCP ಸರ್ಕಾರ.
Yes, Prakash.
Prakash ನೀರು ಬಿಟ್ಟಾಗ ಆ ನೀರು ಪಾವಗಡದವ್ರು ನಾವು ಕುಡ್ದಿಲ್ವಾ? ಪಾವಗಡದಲ್ಲಿ ಇಲ್ಲಿ ಮಾನ್ಯ ಶಾಸಕರಾಗಿದ್ದರು ವೆಂಕಟಣ್ಣಪ್ಪಣ್ಣವರು, ಅವ್ರು ಬಂದು ಭೂಮಿ ಇದು ಗಂಗಾ ಪೂಜೆ ಮಾಡಿದ್ರು ಅಗಸಕುಂಟೆಯಲ್ಲಿ. ಅಲ್ಲಿ ವಾಪಸ್ ಮಾಡಿದ್ರು ನೀರು ಬಿಡಬಾರ್ದು ಅಂತ.
Krishna backward.
Krishna back water ಅಂದ್ರೆ ನೀವು ಕೃಷ್ಣ ಬ್ಯಾಕ್ ವಾಟರ್ನ ಅಲ್ಲೇ ವಾಪಸ್ ಮಾಡಿದ್ರು ನೀರು ಬಿಡಬಾರ್ದು ಅಂತ.
ಹೌದು.
ಇಲ್ಲಿ ಬಂದು ಗಂಗಾ ಪೂಜೆ ಮಾಡಿದ್ರು. ಓ, ನೀರು ಟೌನ್ ಬೇಕೇ ಬೇಕಲ್ಲ. ಅಂಥದ್ರಲ್ಲಿ ನಾವು ಆಂಧ್ರದಿಂದ ಬರೋದನ್ನ ಈ ತಡೆಗಟ್ಟಬೇಕನ್ನೋದು ಏನು ಮೈಂಡ್ ಇದೆ, ಅದನ್ನ ತೆಗೆದಾಕ್ಬೇಕು. ಅಧಿಕಾರಿಗಳಾಗಲಿ, ಮಾನ್ಯ ಶಾಸಕರಾಗಲಿ, ಸಾರ್ವಜನಿಕರಿಗೆ ಅನುಕೂಲವಾಗುತ್ತೋ ಸಾಮಾನ್ಯ ಜನರಿಗೆ ಅನುಕೂಲ ಆಗಂಥ ಕೆಲಸಗಳಿಗೆ ಮಾಡಬೇಕು ಅಂತ ಇದು ಖಂಡಿಸ್ತಾ ಇದ್ದೀವಿ. ಇದು ಈಗ ಮುಂದಿನ ದಿನಗಳಲ್ಲಿ ಹಂಗೇನನ್ನಾದರೆ ನಾವು ಆ ಟಿಪ್ಪರ್ಗಳೆಲ್ಲ ನಾವು ಸಮೂಹವಾಗಿ ಎಲ್ಲ ತುಂಬ ಜನ ರೊಚ್ಚಿಗೆದ್ದಿದ್ದಾರೆ ಇದ್ರ ಬಗ್ಗೆ. ಯಾರು ಬಾಯಿ ಬಿಸ್ತಾ ಇಲ್ಲ. ಬೇರೆ ಕೃಷಿಯವ್ರು ಬಂದು ಇಲ್ಲಿ ಆಗ್ತಾ ಇಲ್ಲ. ಈ ಕಡೆ ಕನಗೋಂಡೆಯಿಂದನೂ ಕೃಷಿಯವ್ರು ಬಂದಿತ್ತು, ಆ ಪಾರ್ಥಸಾರಥಿ ಅವ್ರ ಕಡೆಯವ್ರದ್ದು ಅಂತಾರೆ, ಅದು ಒಂದು ಇದೆ, ಅವ್ರದ್ದು ಪಾಪ ನಿಂತೋಗಿದೆ, ಅವರು ಹೊಡಿತಾ ಇಲ್ಲ.
GTS వస్తుంది కదా.
ಯಾವುದು ನಿಲ್ಸಿದ್ದಾರೆ.
గుండుమల తిప్పేస్వామి నిలబెట్టేసి ఎంత మంది కనబడారు.
ಅದು ಮೊನ್ನೆ ಗುಣಮಲ್ ತಿಪ್ಪೇಸ್ವಾಮಿ ಅವರು ಚಂದ್ರು ಅಂತ ಅವ್ರ ತಮ್ಮ, ಅವ್ರು 4-5 ಟಿಪ್ಪರ್ಗಳನ್ನ ಹಿಡ್ಕೊಂಡು ಪೊಲೀಸರು ಬಿಡಲೇ ಇಲ್ಲಂತೆ, ಬಿಡಲೇ ಇಲ್ಲ, ವಾಪಸ್ ಕಳಿಸಿದ್ರೆ ಲೋಡ್ ಮಾಡೋಕ್ಕೆ ಬಿಡಲಿಲ್ಲ.
ఓహో.
ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇದು ಮುಕ್ತ ಮಾರ್ಕೆಟ್ ಆಗಬೇಕು ಪಾವಗಡದಲ್ಲಿ ಅಂತ. ಆಂಧ್ರ ನಾವು ಸಂಬಂಧಗಳು ಕಳ್ಕೋಬಾರ್ದು. ಆದ್ದರಿಂದ ಇದು ಹಂಗೇನಾದ್ರೆ ನಾವೇ ಇನ್ವೈಟ್ ಮಾಡ್ತೀವಿ, ಆಂಧ್ರ ವೆಹಿಕಲ್ಸ್ನ ತಗೊಬನ್ನಿ, ಜನಗಳಿಗೆ ಹೊಡೀರಿ ಅಂತ ನಾವೇ ಎಲ್ಲ ಮುಂದೆ ನಿಲ್ಲಿಸ್ಕೊಂಡು ಆ ಲಾರಿಗಳಿಗೆಲ್ಲ ಬಿಡಿಸೋ ಕಾಲ ಮುಂದೆ ನಾವು ಅದಕ್ಕೆ ಸಿದ್ಧತೆ ಮಾಡ್ಕೊತೀವಿ. ನಾವು ಕೂಡ ಲಾರಿಗಳು ತಗೊಬಂದು ಎಲ್ಲ ಜನಗಳು ಬೇಕಾದ್ರೆ ಓಡಿಸ್ಕೊತೀವಿ. ಈ ಪೊಲೀಸ್ ಅಧಿಕಾರಿಗಳು ಬೇಕಾದ್ರೆ ನಿಯಮ ಅದಕ್ಕೊಂದು ರೂಪಿಸ್ಲಿ, ಅಂತಾರಾಜ್ಯ ನಿಯಮ ಅಂತ ಇದ್ದಾವೆ, ಅಂತಾರಾಜ್ಯ ನಿಯಮಗಳು ಏನು ರೂಪಿಸ್ತಾರೋ ರೂಪಿಸ್ಲಿ. ಅಲ್ಲಿವರೆಗೂ ಇಂಥದನ್ನ ಈ ಅಧಿಕಾರಿಗಳು ರಾಜಕೀಯ ನಾಯಕರ ಒತ್ತಡಕ್ಕೆ ಮಣಿದು ಈ ಥರ ಮಾಡಿರೋದನ್ನು ಇದು ಖಂಡಿಸ್ತಾ ಇದ್ದೀವಿ. ಇದು ಮರಳಾಗಲಿ ಸಪ್ಲೈ ಮಾಡಬೇಕು. ಯಾವುದೇ ಕಟ್ಟಡ ನಿರ್ಮಾಣಕ್ಕೆ M sand, P sand, 20 mm, 30 mm ದೊಡ್ಡ ಕಲ್ಲು, ಸೈಜ್ ಕಲ್ಲು ಎಲ್ಲವೂ ಸಹ ಇಲ್ಲಿಗೆ ಬರೋ ಥರ, ಆಂಧ್ರದಿಂದ ಬರಲಿ, ತಮಿಳ್ನಾಡಿಂದ ಬರಲಿ, ಬೇರೆ ಎಲ್ಲಿಂದನ ಬರಲಿ, ನಮಗೆ ಜನಗಳಿಗೆ ಕೈಗೆಟಕಬೇಕು. ಇದು ಇಷ್ಟು ಹೇಳಿ ದಯಮಾಡಿ ಅದಕ್ಕೆ ನಮ್ಮ ಸರ್ಕಾರ ಅನುವು ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿ.
ಇನ್ನೊಂದು ಒನ್ ನೇಷನ್ ಒನ್ ಎಲೆಕ್ಷನ್ ಬರ್ದಿದೆಯಾ?
ಕಾರ್ಯ ಮಾಡುವಂತಹ ಮೆಟೀರಿಯಲ್ಸನ್ನು ಈಸಿಯಾಗಿ ಎಲ್ರಿಗೂ ದಕ್ಕಬೇಕು, ಇದೊಂದು ಮುಕ್ತ ಮಾರ್ಕೆಟ್ ಆಗಬೇಕು ಅನ್ನೋದು ಒಂದನೇದು. ಎರಡನೇದು, ಮರಳು ಎಲ್ಲ ನಿಲ್ಲಿಸಿದ್ದಾರೆ.
లక్కీ బాగా.
ಎಲ್ಲೇ ಆಗಲಿ ಮರಳು ಒಡೆಯಂಗಿಲ್ಲ ಅಂತ ಕಾನೂನು ತಂದಿದ್ರು, ಅದರಿಂದನೇ ಎಮ್ ಸ್ಯಾಂಡು ಪಿ ಸ್ಯಾಂಡ್ ಆಯಿತು. ಆದರೆ ಈಗ ಇತ್ತೀಚೆಗೆ ಒಂದು ಜೀವ ಪಾಸ್ ಆಗಿದೆ, ಅದು ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಿದೆ. ಇದು ಅಸೆಂಬ್ಲಿಯಲ್ಲೂ ಸಹ ಅದೊಂದು ತೀರ್ಮಾನ ತಗೊಂಡಿದ್ದಾರೆ. ಏನು ಒಳ್ಳೆ ಕೆಲಸ ಅದು, ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಯಾಕೆ ಹಿಂದೆ ಮರಳೆಲ್ಲ ತೆಗೆದ್ರೆ ಬತ್ತು ಹೋಗ್ತವೆ ನದಿಗಳು ಅಂತ ಏನಂತ ಕಾನ್ಸೆಪ್ಟಿಗೆ ಬದಲಾವಣೆ ಮಾಡಿದ್ದಾರೆ. ಈ ಮರಳುನ ಗ್ರಾಮ ಪಂಚಾಯತಿ ಮುಖಾಂತರ ಹರಾಜು ಹಾಕಬೇಕು, ಬಿಟ್ಟುಗಳು ಮಾಡಿಬಿಟ್ಟು ಹರಾಜು ಮಾಡ್ಬೇಕಂತ ಕಾನೂನು ತಂದಿದ್ದಾರೆ. ಈಗಾಗಲೇ ಆ ಸಿದ್ಧತೆ ಆಗ್ತಾ ಇದೆ. ಮತ್ತೆ ಅದಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕಲ್ಲ ಇಲ್ಲಿರೋ ಏನು ಮಾನ್ಯ ಶಾಸಕರು ಮತ್ತು ಆಡಳಿತ ಯಂತ್ರ ಅಂತ ಏನಂತೀವಿ, ಆಡಳಿತ ನಾವು ಏನು ಮಾಡೋ ಅಂಥ ಅಧಿಕಾರ ಯಂತ್ರ ಅಂತ ಏನಂತೀವಿ, ಅದಕ್ಕಾದ್ರೂ ಅವಕಾಶ ಮಾಡಿಕೊಡ್ಬೇಕಲ್ಲ, ಅದು ಆಗ್ತಾ ಇಲ್ಲ. ಒಂದು ಕಡೆ ಮರಳು ಈ ಗ್ರಾಮ ಪಂಚಾಯತಿಯಲ್ಲಿ ಟೇಕ್ ಓವರ್ ಆಗಿಲ್ಲ, ಅದು ಗ್ರಾಮ ಪಂಚಾಯತಿಯಲ್ಲಿ ಸಭೆಗಳು ಮಾಡಬೇಕು, ಮತ್ತು ತಾಲೂಕು ತಹಸೀಲ್ದಾರ್ ಅವರು ಮತ್ತು MLA ಅವರು ಅದರಲ್ಲಿ ಕಮಿಟಿ ಮೆಂಬರ್ ಆಗಿರ್ತಾರೆ. ಈ ಮರಳುಗಳು ಬರ್ತಾ ಇಲ್ಲ. ಒಂದು ಕಡೆ ಮರಳು ಸಿಗ್ತಾ ಇಲ್ಲ, ಒಂದು ಕಡೆ ಇವರು ಹೊಡಿತಾ ಇಲ್ಲ, ಬೇರೆಯವ್ರನ್ನೂ ನಿರ್ಬಂಧ ಮಾಡಿದ್ರೆ ಈ ತಾಲೂಕಲ್ಲಿ ಇದೊಂದು ದೊಡ್ಡ ಸಮಸ್ಯೆ ತಲೆದೋರಿದೆ. ಆದ್ರಿಂದ ದಯಮಾಡಿ ಅಧಿಕಾರಿಗಳು ಇದಕ್ಕೆ ಯಾಕೋ ಯಾವುದೋ ರಾಜಕೀಯ ಒತ್ತಡಕ್ಕೆ ಮಣಿದು ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ.
ಇದು ಯಾವುದು ನ್ಯಾಯ? ಈಗ ಒಂದು ಕಾನೂನಿಗೆ ಬದ್ಧವಾಗಿ ಮಾಡಿ. ನಾವಿರೋದೇ ಆಂಧ್ರ ಸುತ್ತುವರೆದಿರುವ ಪಾವಗಡ, ಮತ್ತು ಆಂಧ್ರ ವಹಿವಾಟು ಕೊಟ್ಟು ತಗೊಂಡು ನಾವೆಲ್ಲ ಹೆಣ್ಮಕ್ಳು.
ಇನ್ನು ಕೇಳಿದ್ರಲ್ಲ ಶಾಸಕರ ವಿರುದ್ಧ ಸೊಗಡು ವೆಂಕಟೇಶ್ ಅವರ ಆರೋಪ.
ಸೊಗಡು ವೆಂಕಟೇಶ್ ಅವರ ಈ ಒಂದು ಆರೋಪಕ್ಕೆ ಶಾಸಕರಾದ ಎಚ್.ವಿ. ವೆಂಕಟೇಶ್ ಯಾವ ರೀತಿ ಪ್ರತ್ಯುತ್ತರ ನೀಡ್ತಾರೆ ಅನ್ನೋದನ್ನ ನಾವು ಕಾದು ನೋಡೋಣ.
ಇನ್ನು ಈ ಒಂದು ಆರೋಪಕ್ಕೆ ಶಾಸಕರಾದ ಎಚ್.ವಿ. ವೆಂಕಟೇಶ್ ಯಾವ ರೀತಿ ಪ್ರತ್ಯುತ್ತರ ನೀಡ್ತಾರೆ ಅನ್ನೋದನ್ನ ನಾವು ನೀವು ಕಾದು ನೋಡೋಣ.
ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.